ಸ್ವಾಮಿಹ ಯೋಜನೆ ಅಂತ ಒಂದಿದೆ. ಆ ಯೋಜನೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಅದಕ್ಕೊಂದು ಇಪ್ಪತ್ತೈದು ಸಾವಿರ ಕೋಟಿ ತೆಗೆದಿಟ್ಟಿದೆ. ಸರ್ಕಾರ ಇದೆ ಅಂದ ತಕ್ಷಣ ಬರೀ ನಾವು ಅದರ ಲಾಭನ ಪಡೆಯುವಂಥ ಕೆಲಸ ಮಾಡಬಾರ್ದು, ಅದರಿಂದ ನಡೀತಾ ಇರೋ ಒಳ್ಳೆಯ ಕೆಲಸದ ಜನಕ್ಕೆ ತಲುಪಿಸುವಂಥ ಕೆಲಸ ಮಾಡೋದು.
Narendra Modi ನೇತೃತ್ವದ ಕೇಂದ್ರ ಸರ್ಕಾರದ ಜನಪರ ಕಾರ್ಯಕ್ರಮಗಳು ಬಹಳಷ್ಟಿವೆ. ಆದರೆ ಈ ಸರ್ಕಾರಿ ಯೋಜನೆಗಳ ಮಾಹಿತಿ ಜನಸಾಮಾನ್ಯರಿಗೆ ಸರಿಯಾಗಿ ತಲುಪುತ್ತಿಲ್ಲ. ಈ ನಿಟ್ಟಿನಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಜನಸಂಘ ಹಾಗೂ ಬಿಜೆಪಿಯಲ್ಲಿ ಪಕ್ಷದ ಏಳಿಗೆಗಾಗಿ ಅವಿರತ ದುಡಿಯುತ್ತಿರುವ ಹಿರಿಯ ರಾಜಕೀಯ ನಾಯಕರಾದ s prakash ರವರು ಅನೇಕ ಕುತೂಹಲಕಾರಿ ವಿಷಯಗಳನ್ನು ನಮ್ಮ ಮುಂದೆ ಇಡುತ್ತಿದ್ದಾರೆ. ಅವರು ಸರ್ಕಾರಿ ಯೋಜನೆಗಳನ್ನು ಅರಿತು ಮಾಹಿತಿ ಕಲೆ ಹಾಕಿ ಪತ್ರಿಕೆಗಳಲ್ಲಿ ಲೇಖನಗಳನ್ನು ಬರೆದು ಪುಸ್ತಕಗಳನ್ನು ಕೂಡ ಪ್ರಕಟಿಸಿ ಸರ್ಕಾರಕ್ಕೂ ಸಮಾಜಕ್ಕೂ ಕೊಂಡಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಅವರ ಮೊದಲನೇ ಪುಸ್ತಕ ಆತ್ಮನಿರ್ಭರ ಭಾರತ ಭರ್ಜರಿ ಯಶಸ್ಸು ಕಂಡಿದ್ದು, ಎರಡನೇ ಪುಸ್ತಕ ಬದಲಾದ ಭಾರತ ಬಿಡುಗಡೆಗೆ ಸಿದ್ಧವಾಗಿದೆ. ನೀವು ರಾಜಕೀಯ ಕ್ಷೇತ್ರದಲ್ಲಿದ್ದು ಸಾಹಿತ್ಯ ಚಟುವಟಿಕೆ ನಡೆಸಲು ಪ್ರೇರಣೆ ಏನು?
ಮೊದಲನೇದಾಗಿ ಇದಕ್ಕೆ ಪ್ರೇರಣೆ ಅಂದರೆ ನಮ್ಮ ತಂದೆ ಒಬ್ಬ ಹಿರಿಯ ಪತ್ರಕರ್ತರು. ಅವರ ಬರವಣಿಗೆ ನನಗೆ ರಕ್ತದಲ್ಲಿ ಬಂದಂತೆ ಕಾಣುತ್ತೆ. ಇವತ್ತಿಂದಲ್ಲ, ರಾಜಕೀಯಕ್ಕೆ ಬರೋ ಮುಂಚೆಯಿಂದಲೂ ಕೂಡ ನನಗೆ ಓದೋದು ಬರೆಯೋದು ಅಂದರೆ ಭಾಳ ಆಪ್ತವಾದಂಥ ವಿಷಯ ಆಗಿತ್ತು. ಈಗ ರಾಜಕೀಯ ರಂಗಕ್ಕೆ ಬಂದ ಮೇಲೆ ಅನೇಕ ವಿಷಯಗಳ ಒಂದು ಪರಿಚಯ ಆಗತ್ತೆ, ಮಾಹಿತಿಗಳು ಸಿಕ್ಕತ್ತೆ. ಅದು ಜನಕ್ಕೆ ತಲುಪಿಸ್ಬೇಕು ಅನ್ನೋ ಒಂದೇ ಕಾರಣದಿಂದ ನಾನು ಅದನ್ನ ಈಗ ಸತತವಾಗಿ ಮಾಡೋಕ್ಕೆ ಆರಂಭ ಮಾಡಿದ್ದೀನಿ.
ಸರ್ಕಾರಿ ಯೋಜನೆಗಳ ಮಾಹಿತಿ ಹೇಗೆ ಸಂಗ್ರಹಿಸುತ್ತೀರಿ?
ನೋಡಿ, ಒಬ್ಬ ಬಿ ಜೆ ಪಿ ಕಾರ್ಯಕರ್ತನಾಗಿ ಕರ್ತವ್ಯ ಏನು ಅಂದರೆ ರಾಜಕಾರಣ ಮಾಡೋದಲ್ಲ, ಆ ಸರ್ಕಾರ ಏನಿದೆಯೋ ಅದರ ಸಾಧನೆಗಳನ್ನ ಜನಕ್ಕೆ ತಲುಪಿಸುವಂಥ ಕೆಲಸ ಮಾಡಿದ್ರೆ ಬಹಳ ಮುಖ್ಯವಾದ್ದು. ಒಳ್ಳೆ ಕೆಲಸಗಳಾಗಿದ್ದರೆ ಅದನ್ನು ತಿಳಿಸುವಂಥದ್ದು, ಅದರಿಂದ ಒಂದು ಸಕಾರಾತ್ಮಕವಾದಂಥ ಭಾವನೆ ಸರ್ಕಾರದ ಮೇಲೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ ಇರಬೇಕು. ಅದನ್ನು ನಾನು ಮಾಡ್ತೇನೆ ಮೊದಲನೇದು. ಎರಡನೇದು, ಇದಕ್ಕೆ ಮಾಹಿತಿಗಳೇಕೆ ಅಂದರೆ ನಾವು ಸತತವಾಗಿ ರಾಜಕೀಯದಲ್ಲಿರುವಂಥದ್ದು, ದಿನನಿತ್ಯ ಪತ್ರಿಕೆಗಳು ಓದುವಂಥದ್ದು, ಬೇರೆ ಬೇರೆ ಪುಸ್ತಕಗಳನ್ನು ಖರೀದಿ ಮಾಡಿ ಆ ವಿಚಾರಗಳ ಬಗ್ಗೆ ಮಾತಾಡುವಂಥದ್ದು, ನಮ್ಮ ಶ ಎಮ್ ಎಲ್ ಎಗಳಿರ್ಬೋದು, ಎಂ ಪಿಗಳಿರ್ಬೋದು, ಅಥವಾ ಕೆಲವು ಸಚಿವರ ಆಪ್ತ ಸಹಾಯಕರಿರ್ಬೋದು, ಅವ್ರುಗಳ ಮೂಲಕ ಎಲ್ಲ ನಾನು ಮಾಹಿತಿಗಳನ್ನ ಸಂಗ್ರಹ ಮಾಡ್ತೀನಿ. ಮತ್ತು ನಮಗೆ ಎಷ್ಟಿದ್ರೂ ಗೂಗಲ್ ಅನ್ನುವಂಥ ಒಂದು ವರದಾನ ಇರೋದ್ರಿಂದ ಅಲ್ಲಿ ಅದರಲ್ಲೂ ಕೂಡ ನಮಗೆ ಸಾಕಷ್ಟು ಮಾಹಿತಿಗಳು ನನಗೆ ಸಿಗ್ತಾಯಿದೆ. ಇದೆಲ್ಲವನ್ನು ಕ್ರೋಢೀಕರಿಸಿ ಒಂದು ನಿಖರವಾದ ಮಾಹಿತಿಯೊಂದಿಗೆ ನಾನು ಲೇಖನಗಳನ್ನ ಬರೀತಾ ಇದ್ದೀನಿ.
ಬದಲಾದ ಭಾರತ ಈ ಪುಸ್ತಕದ ವಿಶೇಷವೇನು?
ನೋಡಿ, ಮೊದಲನೇ ಪುಸ್ತಕದಲ್ಲಿ ನಂದು ಕೇವಲ ನರೇಂದ್ರ ಮೋದಿಯವರ ಸಾಧನೆಗಳ ಬಗ್ಗೆ ಮಾತ್ರ ಪತ್ರಿಕೆಗಳಲ್ಲಿ ಬರೆದಂಥ ಅಂಕಣಗಳ ಪುಸ್ತಕ ಅದಾಗಿತ್ತು.
ನಲವತ್ತು ಲೇಖನಗಳನ್ನ ಅದರಲ್ಲಿ ನಾನು ಬರೆದಿದ್ದೆ. ನಲವತ್ತು ವಿಚಾರಗಳ ಬಗ್ಗೆ, ಅವರ ಸವಾಲುಗಳ ಬಗ್ಗೆ, ಅವ್ರ ವಿರುದ್ಧ ನಡೀತಿದ್ದ ಪಿತೂರುಗಳ ಬಗ್ಗೆ ಮತ್ತು ಸಾಧನೆಗಳ ಬಗ್ಗೆ. ಈ ಬಾರಿ ಆ ರೀತಿ ಬರೀ ಅಂಕಣ ಒಂದೇ ಅಲ್ಲ, ಪುಸ್ತಕಕ್ಕಾಗೇ ಬರೆದಿರುವಂಥ ಶೇಕಡ ಮೂವತ್ತರಷ್ಟು ಈ ಪುಸ್ತಕದಲ್ಲಿ ಲೇಖನಗಳ ನಾನು ಬರ್ ಬರೆದಿದ್ದೀನಿ. ಅದೇ ಈ ಬ ಈ ಬಾರಿ ನಿರೀಕ್ಷೆ ಮಾಡ್ಬೋದು ಅಂದರೆ ಮತ್ತೆ ನೀವು ನೋಡಿ ಬಗದಷ್ಟು ಸಿಕ್ಕತ್ತೆ ಅಂತ ಹೇಳ್ತಾರೆ. ನರೇಂದ್ರ ಮೋದಿ ಸರ್ಕಾರದ ವಿಶೇಷ ಅಂದ್ರೇ ಎಷ್ಟು ನೀವು ಹುಡುಕಿದ್ರೂ ಹೊಸ ಹೊಸ ವಿಷಯಗಳು ಸಿಗುತ್ತೆ, ಜನಕ್ಕೆ ತಲುಪಿಸುವಂಥ ಮಾಹಿತಿಗಳು ನಾವು ಕೊಡ್ಬೋದು. ಅದನ್ನು ನಾನು ಜನರ ಗಮನಕ್ಕೆ ತರ್ತಾಯಿದ್ದೀನಿ.
ಯಾವುದಾದರೂ ಒಂದು ಯೋಜನೆ ಬಗ್ಗೆ ತಿಳಿಸುತ್ತೀರಾ?
ಸ್ವಾಮಿಹ ಯೋಜನೆ ಅಂತ ಒಂದಿದೆ. ಆ ಯೋಜನೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಅದಕ್ಕೊಂದು ಇಪ್ಪತ್ತೈದು ಸಾವಿರ ಕೋಟಿ ತೆಗೆದಿಟ್ಟಿದೆ. ಆ ಯೋಜನೆಯ ಉದ್ದೇಶ ಏನಂದರೆ, ಯಾವ ಒಂದು ಫ್ಲ್ಯಾಟ್ಗಳನ್ನು ಕಟ್ಟುವಂಥ ಬಿಲ್ಡರು ತನ್ನ ಬೇರೆ ಬೇರೆ ಕಾರಣಗಳಿಗೆ ನಿಂತೋಗ್ಬಿಟ್ಟಿದ್ರೆ ಅಂಥ ಪ್ರಾಜೆಕ್ಟನ್ನು government of India, State Bank of caps ಮೂಲಕ ಅದನ್ನು ತೊಗೊಂಡು ಆ ಅಪಾರ್ಟ್ಮೆಂಟನ್ನು ಮುಗಿಸಿ ಅದಕ್ಕೆ ಓನರ್ಗಳಿಗೆ ವಾಪಸ್ ಕೊಡುವಂಥ ಒಂದು ಸ್ತುತ್ಯಾರ್ಹ ಕಾರ್ಯ ಮಾಡ್ತಾಯಿದೆ. ಯಾರು ಮನೆಯೇ ಸಿಗಲ್ಲ ಅಂತ ಆಸೆ ಬಿಟ್ಟಿದ್ರೋ ಅವ್ರಿಗೆ ಮನೆ ಸಿಗುವಂಥ ಕೆಲಸ ಆಗ್ತಾಯಿದೆ. ಈ ಥರದ ಯೋಜನೆಗಳು ನಮ್ಮ ಸರ್ಕಾರದಲ್ಲಿ ಇದೆ ಅನ್ನೋದನ್ನು ತಿಳಿಸೋದು ಮುಖ್ಯ ಆಗಿರೋದ್ರಿಂದ ಆ ಕೆಲಸ ನಾನು ಮಾಡ್ತಾಯಿದ್ದೀನಿ.
ಯೋಜನೆಗಳ ಪ್ರಯೋಜನ ಪಡೆಯಲು ಜನಸಾಮಾನ್ಯರಿಗೆ ಪ್ರೇರಣೆ ನೀಡುತ್ತಿದ್ದೀರಾ. ಮುಂದಿನ ನಿಮ್ಮ ಯೋಜನೆಗಳೇನು?
ಸರ್, ನೀವು ನಾನು ಪ್ರೇರಣೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇರೋದು ತುಂಬ ಧನ್ಯವಾದಗಳು. ನನ್ನ ಲೇಖನದಿಂದ ಯಾವ್ದಾನ ಒಂದಷ್ಟು ಅನುಕೂಲ ಆಗಿದ್ದಾದರೆ ಒಬ್ಬ ಕಾರ್ಯಕರ್ತ ನನಗೆ ನಂಗೆ ಅದಕ್ಕಿಂತ ಸಂತೋಷ ಇನ್ನೂ ಇಲ್ಲ. ನನ್ನ ಉದ್ದೇಶ ಜೀವನದಲ್ಲಿ ಸಕಾರಾತ್ಮಕವಾಗಿ ಕೆಲಸ ಮಾಡಬೇಕು. ಸರ್ಕಾರ ಇದೆ ಅಂದ ತಕ್ಷಣ ಬರೀ ನಾವು ಅದರ ಲಾಭನ ಪಡೆಯುವಂಥ ಕೆಲಸ ಮಾಡಬಾರ್ದು. ಅದರಿಂದ ನಡೀತಾ ಇರೋ ಒಳ್ಳೆಯ ಕೆಲಸದ ಜನಕ್ಕೆ ತಲುಪಿಸುವಂಥ ಕೆಲಸ ಮಾಡಬೇಕು. ನಾನು ಯುವ ಮೋರ್ಚಾ ಅಧ್ಯಕ್ಷನಾದಾಗಿಂದ ಅನೇಕ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಹೋರಾಟಗಳು ಮಾಡಿದ್ದೀನಿ, ಅದನ್ನು ತಾರ್ಕಿಕ ಅಂತ್ಯಕ್ಕೆ ತೊಗೊಂಡೋಗಿದ್ದೀನಿ. ಮತ್ತು ಮಾಧ್ಯಮದಲ್ಲಿದ್ದಾಗಲೂ ಯಾವ್ದ್ಯಾವುದೋ ಜನರ ಸಮಸ್ಯೆಗಳಿದೆಯೋ ಅದನ್ನು ಗಮನ ಸೆಳೆಯುವಂಥ ಲೇಖನಗಳನ್ನ ಪತ್ರಿಕೆಗಳಲ್ಲಿ ಬರೆಸಿದ್ದೀನಿ. ಅದರಿಂದ ಕೆಲವೊಂದಷ್ಟು ಬದಲಾವಣೆಗಳು ಮಾಡೋಕ್ಕೆ ನಂಗೆ ಸಾಧ್ಯ ಆಗಿದೆ. ಮುಂದೆ ನನ್ನ ಶಕ್ತಿ ಇರೋವರೆಗೂ ಸಮಾಜಕ್ಕೆ ನನ್ನಿಂದ ಏನಾದರೂ ಕಿಂಚಿತ್ತಾದರೂ ಒಂದು ಸಕಾರಾತ್ಮಕ ಕೆಲಸ ಆಗುವಂಥ ಕೆಲಸ ಮಾಡ್ತೀನಿ. ಅದಕ್ಕೆ ಅದೇ ನನ್ನ ಮುಖ್ಯ ಉದ್ದೇಶ.
ಮೋದಿ ವಿರೋಧಿಗಳಿಂದ ನಿಮಗೇನಾದರೂ ವಿರೋಧ ವ್ಯಕ್ತವಾಗಿದೆಯಾ?
ಇಲ್ಲ, ನನಗೆ ಆತ ನಾನು ಆ ಥರ ಪೂರ್ಣಾವಧಿ ರಾಜಕಾರಣಿ ಅಲ್ಲದೆ ಇರೋದ್ರಿಂದ ನನಗೆ ಎಲ್ಲ ಅನೇಕ ಸ್ನೇಹಿತರುಗಳೇ ಇರೋವಂಥದ್ದು. ಬೇರೆ ಬೇರೆ ಪಕ್ಷದವರು ಕೂಡ ನಾನು ಬರೆದಿರೋದನ್ನು ಓದಿ ಕೇಳಿ ಅದ್ರ ಬಗ್ಗೆ ನನಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಒಬ್ಬ ರಾ ಒಬ್ಬ ರಾಜಕಾರಣಿಯಾಗಿ, ಒಬ್ಬ ರಾಜಕೀಯ ಕಾರ್ಯಕರ್ತ ಆಗಿ ಈ ರೀತಿ ಕೆಲಸ ಮಾಡ್ತಿದ್ರಲ್ಲ ಅದೇ ದೊಡ್ಡದು ಅಂತ ಹೇಳಿದ್ದಾರೆ. ನನಗೆ ಅದರಿಂದ ಖುಷಿ ಕೊಟ್ಟಿದೆ. ಯಾರೂ ನನಗೆ ತೊಂದರೆ ಕೊಡುವಂಥ ಕೆಲಸ ಅಥವಾ ನನ್ನನ್ನು ಬೈಯುವಂಥ ಕೆಲಸ ಇವತ್ತವರೆಗೂ ಯಾರೂ ಮಾಡಿಲ್ಲ.